ಸ್ವಯಂಚಾಲಿತ ಪ್ಲಾಸ್ಟಿಕ್ can ceiling ಯಂತ್ರದ ಸಂಪೂರ್ಣ ಯಂತ್ರ ಸರ್ವೋ ನಿಯಂತ್ರಣವು ಉಪಕರಣಗಳನ್ನು ಸುರಕ್ಷಿತವಾಗಿ, ಹೆಚ್ಚು ಸ್ಥಿರವಾಗಿ ಮತ್ತು ಚುರುಕಾಗಿ ಚಲಾಯಿಸುವಂತೆ ಮಾಡುತ್ತದೆ. ಸೀಲಿಂಗ್ ವೇಗವು ಪ್ರತಿ ನಿಮಿಷಕ್ಕೆ ಐವತ್ತು ಕ್ಯಾನ್ಗಳನ್ನು ತಲುಪಬಹುದು. ಹೆಚ್ಚಿನ ಉತ್ಪಾದನಾ ದಕ್ಷತೆ. ವ್ಯಂಜನ, ಆಹಾರ, ಔಷಧೀಯ, ದೈನಂದಿನ ರಾಸಾಯನಿಕ, ಕೀಟನಾಶಕ, ಸೌಂದರ್ಯವರ್ಧಕಗಳು ಮತ್ತು ಇತರ ಕೈಗಾರಿಕೆಗಳಲ್ಲಿ ವಿವಿಧ ಬಾಟಲ್ ಆಕಾರದ ಸ್ಕ್ರೂ ಕ್ಯಾಪ್ಗಳಿಗೆ ಅನ್ವಯಿಸುವ ಸರ್ವೋ ಕ್ಯಾಪಿಂಗ್ ಯಂತ್ರ. ಕ್ಯಾನ್ ಬಾಡಿಗಾಗಿ pressure sensitive label, pressure roller ಅನ್ನು ಮೃದುವಾದ ಸಿಲಿಕೋನ್ ವಸ್ತುವಿನಿಂದ ಮಾಡಲಾಗಿದ್ದು, ಉತ್ಪನ್ನದ ಮೇಲೆ ಯಾವುದೇ ಗೀರು ಇಲ್ಲ ಮತ್ತು ಲೇಬಲ್ ಅನ್ನು ದೃಢವಾಗಿ ಲಗತ್ತಿಸಲಾಗಿದೆ. ವಿವಿಧ ಸಣ್ಣ ಕಣಗಳ ಸುತ್ತಿನ ಬಾಟಲ್ ಉತ್ಪನ್ನ ಯಂತ್ರವನ್ನು ಪ್ಯಾಕಿಂಗ್ ಮಾಡಲು ಇದು ಸೂಕ್ತವಾಗಿದೆ.